ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ದಿನಾಂಕ 15-11-2025 ಶನಿವಾರದಂದು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತ ಸಂಘ ಹಾಗೂ ಕೃಷಿಕ ಸಮಾಜ ನವದೆಹಲಿ, ಕಿಸಾನ್ ಜಾಗೃತ ಸಂಘ, ಉತ್ತರ ಕರ್ನಾಟಕ ರೈತ ಸಂಘ ಇವರ ವತಿಯಿಂದ ಲಕ್ಷ್ಮೇಶ್ವರ ಪಟ್ಟಣದ ಸೋಮೇಶ್ವರ ದೇವಸ್ಥಾನದಿಂದ ಸೋಮನಾಥರಿಗೆ ಪೂಜೆ ಸಲ್ಲಿಸಿ ಪ್ರಮುಖ ಬೀದಿಗಳಲ್ಲಿ ಪಾದಯಾತ್ರೆಯ ಮೂಲಕ ಶಿಗ್ಲಿನಾಕಾದ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಲಿದ್ದು, ಈ ಒಂದು ಧರಣಿಯಲ್ಲಿ ಕನ್ನಡಪರ ಸಂಘಟನೆಗಳು, ರೈತಪರ ಸಂಘಟನೆಗಳು, ಎಪಿಎಂಸಿ ವರ್ತಕರ ಸಂಘ, ಬಜಾರ್ ವ್ಯಾಪಾರಸ್ಥರ ಸಂಘ, ವಕೀಲರ ಸಂಘ, ರೈತಪರ ಚಿಂತಕರು ಸೇರಿದಂತೆ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಮ್ಮಿಕೊಂಡಿರುವ ಅಹೋರಾತ್ರಿ ಧರಣಿಗೆ ಬೆಂಬಲ ಸೂಚಿಸಬೇಕೆಂದು ಮಂಜುನಾಥ್ ಮಾಗಡಿಯವರು ಕರೆ ನೀಡಿದ್ದಾರೆ.
ಸಮಸ್ತ ರೈತ ಬಾಂಧವರಿಗೆ ನಮಸ್ಕರಿಸಿ, ಈಗೇನು ನಡೀತಕ್ಕಂತಹ ಗೋವಿನ ಜೋಳದ ಈಗ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿದ ಖರೀದಿ ಕೇಂದ್ರ ಪ್ರಾರಂಭ ಇನ್ನೂ ಯಾಕೋ ಮಾಡ್ತಾ ಇಲ್ಲ. ಮೊನ್ನೆ ತಾನೇ ಎಲ್ಲ ರೈತ ಸಂಘದ ಅಧ್ಯಕ್ಷರು, ಸಮಾಜದ ಹಿರಿಯರು, ಎಲ್ಲ ರೈತಪರರು ಒಳಗೊಂಡು ಲಕ್ಷ್ಮೇಶ್ವರ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ರು ಎಲ್ಲ ರೈತರು ಕೂಡಿ. ಆವಾಗ ಪ್ರತಿಭಟನೆ ಮಾಡಿದ ನಂತರ ಆವಾಗ ತಾಲೂಕಾ ದಂಡಾಧಿಕಾರಿಗಳು ಏನು ಹೇಳ್ತಾರೆ ಅಂದ್ರೆ, ಇಲ್ಲ, ನಾವು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೇವೆ, ನಮಗೊಂದು ಒಂದಿಷ್ಟು ದಿನ ಅವಧಿ ಬೇಕು ನಮಗೆ ಅಂತ ಅವರು ಹೇಳಿದಾಗ ನಾವು ಒಂದು 5 ದಿನ ಅವ್ರಿಗೆ ಒಂದು ಗಡುವು ಕೊಟ್ಟಿವಿ. ನೀವು ಒಂದು 5 ದಿನದೊಳಗಾಗಿ ನೀವು ಜಿಲ್ಲಾಧಿಕಾರಿ ಮುಖಾಂತರ ಸಚಿವರಿಗಿರಲಿ ಸರ್ಕಾರಕ್ಕಿರಲಿ ಗಮನ ಹರಿಸಿ ರೈತ ಬೆಳೆದಂಥ ಬೆಳೆದ ಗೋವಿನ ಜೋಳಕ್ಕೆ ನೋಡ್ರಿ ಖರೀದಿ ಕೇಂದ್ರ ಪ್ರಾರಂಭ ಆಗಿಲ್ಲ ಅಂದ್ರೆ ಯಾವಾಗ ಮಾಡ್ತೀರಿ ನೀವು? ಶನಿವಾರ ದಿವಸ ಲಕ್ಷ್ಮೇಶ್ವರದ ಪುಲಿಗೇರಿ ಸೋಮನಾಥನ ಪೂಜೆ ಮಾಡುವ ಮುಖಾಂತರ ರೈತರನ್ನ ಎತ್ತು ಚಕ್ಕಡಿ ಅವ್ರದ್ದೇನು ಆಕಳ ದನ ಎಲ್ಲ ತೊಗೊಂಡು ಲಕ್ಷ್ಮೇಶ್ವರದ ಪ್ರಮುಖ ಬೀದಿಯೊಳಗೆ ಹಾದು ಸಿಗ್ಲಿ ನಾಕದಲ್ಲಿರುವ ಸಂಗೊಳ್ಳಿ ರಾಯಣ್ಣದ ಮುಂದೆ ಧರಣಿ ಮಾಡ್ತೇವೆ, ಅಹೋರಾತ್ರಿ ಧರಣಿ ಮಾಡ್ತೇವೆ. ಆ ಧರಣಿಗೆ ಅಲ್ಲೇನಾದರೂ ನೀವು ನಮ್ಮನ್ನು ರೈತರನ್ನ ಏನಾರ ಇವ್ರನ್ನ ಏನು ಮಾಡ್ತಾರ ನೋಡ್ಕೊಳ್ಳೋಣ ಬಿಡೋಣ ಲೆಕ್ಕದಾಗ ನೀವು ನಮ್ಮ ರೈತನ ಕಡೆಗಣೆ ಮಾಡಿದ್ರೆ ಮುಂದಾಗೋಂಥ ಅನಾಹುತಕ್ಕೆ ಜಿಲ್ಲಾಡಳಿತಕಾರ ನೇರ ಹೊಣೆ ಹಾಕಾರ. ಅದಕ್ಕೆ ದಯಮಾಡಿ ನೀವು ತಾಲೂಕಿನ ಎಲ್ಲ ರೈತ ಬಾಂಧವರು, ಕನ್ನಡ ಪರ ಸಂಘಟನೆಗಳಿರಲಿ, ಎಲ್ಲ ಸಂಘಟನೆಗಳಿರಲಿ, ವ್ಯಾಪಾರ ಸಂಘದವ್ರು ಇರಲಿ, ನೀವು ರೈತರಿಗೆ ನಿಜವಾಗ್ಲೂ ರೈತರಿಗೆ ನೀವು ಬಂದು ಈಗ ಸಪೋರ್ಟ್ ಮಾಡ್ಬೇಕು. ಊರಿನ ಯಜಮಾನ್ರಿರಲಿ, ನ್ಯಾಯವಾದಿಗಳ ಸಂಘದವ್ರು ಇರಲಿ, ನೀವು ಎಲ್ಲ ನಮ್ಮ APMC ವರ್ತಕರಾಗಲಿ, ದಯಮಾಡಿ ನೋಡಿರಿ, ಈ ಒಂದು ತಮ್ಮ ಈ ಒಂದು ಸುದ್ದಿ ಮಾಧ್ಯಮದ ಮುಖಾಂತರ ತಮಗೆ ನಾವು ಮನವಿ ಮಾಡ್ತೇವೆ. ಯಾಕಂದ್ರೆ ಎಲ್ಲರಿಗೂ ಹೋಗಿ ಫೋನ್ಯಾಗ ಹೇಳೋದಾಗಲಿ, ಮನೆ ಮನೆಗೆ ಹೇಳೋಂಥದ್ದಾಗಲಿ ಅಲ್ಲ. ಯಾಕಂದ್ರೆ ರೈತರ ಪರವಾಗಿ ನೀವೆಲ್ಲ ನಿಲ್ರಿ. ಇದೇನು ಜಾತ್ಯತೀತ ಪಕ್ಷಾತೀತ ಮಾಡಿರಿ. ಯಾಕಂದ್ರೆ ಇವತ್ತು ನಾವೆಲ್ಲ ರೈತರನ್ನ ಉಳಿಸಿದಾಗ ಮಾತ್ರ ನಮಗೆ ಮುಂದಿನ ಪೀಳಿಗೆಗೆ ಏನರ ಒಂದು ಉಳುಮೆಗೆ ಕಾರಣವಾದೀತು ಅಂತೇಳಿ ನನಗನ್ನಿಸ್ತೈತಿ. ಅದಕ್ಕೆ ಸಮಸ್ತ ಎಲ್ಲ ರೈತರ ಪರವಾಗಿ ನೀವೆಲ್ಲ ಗಟ್ಟಿಯಾಗಿ ನಿಂತು ಬೆಂಬಲ ಮಾಡಿ ಆ ರೈತರ ಹೋರಾಟ ಗೆಲ್ಲಿಸ್ತೀರಿ ಅಂತ ಅಂದ್ಕೊಂಡು ತಮ್ಮಲ್ಲಿ ಕಣ್ಕಳಿ ಮನವಿ ಮಾಡ್ಕೊತಾನೆ. ನಮಸ್ಕಾರ.
ಈ ವೇಳೆ ಮುಖಂಡರಾದ ಚಂಬಣ್ಣ ಬಾಳಿಕಾಯಿ, ಟಾಕಪ್ಪ ಸಾತ್ ಪೋತೆ, ಚನ್ನಪ್ಪ ಷಣ್ಮುಖಿ, ನಾಗರಾಜ್ ಚಿಂಚಲಿ, ಶಿವಾನಂದ ಲಿಂಗಶೆಟ್ಟಿ ಅವರು ಹೋರಾಟಕ್ಕೆ ಕರೆ ನೀಡಿದರು.
ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.